Hello, welcome back to the channel. Thank you. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ದೀರಾ, ಸಪೋರ್ಟ್ ಮಾಡ್ತಿದ್ದೀರಾ, ಫಸ್ಟ್ ಟೈಮ್ ಇದೇ ಒಂದು ವಿಡಿಯೋ ಮುಖಾಂತರ ನನ್ನ ಚಾನಲ್ನ ವಿಸಿಟ್ ಮಾಡ್ತಿದ್ರಿ, ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ದರೆ ಎಲ್ಲರಿಗೂ welcome and welcome back. Okay, so ಇವತ್ತಿನ ಮೆಸೇಜ್ ಬಂದು ಶಿವ ಮಹಾದೇವನ ಸಂದೇಶ ಆಗಿರುತ್ತೆ. ಸೊ ಯಾರಿಗೆ ಈ ಟಾಪಿಕಲ್ಲಿ ಇಂಟ್ರೆಸ್ಟ್ ಇದೆಯೋ ಕಂಟಿನ್ಯೂ ವಾಚಿಂಗ್. ಈ ಟಾಪಿಕಲ್ಲಿ ಇಂಟ್ರೆಸ್ಟ್ ಇಲ್ಲ ಅನ್ನೋಂಥವ್ರು ಲವ್ ರೀಡಿಂಗ್ಸ್ ಇದೆ, ಬೇರೆ ಟಾಪಿಕ್ಸಲ್ಲಿ ರೀಡಿಂಗ್ಸ್ ಮಾಡಿರ್ತೀನಿ, ಅದನ್ನು ನೀವು ವಾಚ್ ಮಾಡಬಹುದು. ಈ ಒಂದು ದೀಪಾವಳಿಯ ಪ್ರಯುಕ್ತ ಲಕ್ಷ್ಮೀ ಪಾದುಕನ ನಾನು ಕೊಡ್ತಾ ಇದ್ದೀನಿ. ಯಾರಿಗೆ ಇಂಟ್ರೆಸ್ಟ್ ಇದೆಯೋ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ ತಗೊಳ್ಳಿ. ಮತ್ತು ಸ್ಟಡಿ ಸ್ಟೂಡೆಂಟ್ ಸ್ಟಡಿ ಆಯಿಲ್ ಹಾಗೆಯೇ ಬ್ಯೂಟಿ ಆಯಿಲ್ ಇದೆ. ಯಾಕಂದರೆ ಮನಿ ಆಯಿಲು, ಲವ್ ಆಯಿಲು ಅದೆಲ್ಲ ಖಾಲಿ ಆಗೋಯ್ತು. ಇವಾಗ ನನ್ನ ಹತ್ರ ಇರೋದು ಬರೀ ಬ್ಯೂಟಿ ಮತ್ತು ಸ್ಟಡಿ ಆಯಿಲು. ಇದನ್ನು ಯೂಸ್ ಮಾಡೋದ್ರ ಬಗ್ಗೆ ನಾನು ಕಳಿಸ್ಕೊಡ್ತೀನಿ ಹೇಗೆ ಯೂಸ್ ಮಾಡೋದು ಅಂತ. ಬಟ್ ಸಿಂಪಲಾಗಿ ಹೇಳಬೇಕು ಅಂದರೆ ಇದನ್ನು ಜಸ್ಟ್ ಇಲ್ಲಿ ಅಪ್ಲೈ ಮಾಡಿ ಮೌಂಟ್ಗೆ ಈ ಥರ ರಬ್ ಮಾಡಿಕೊಂಡ್ರೆ ಆಯಿತು. ನಿಮ್ಮ ಇಂಟೆನ್ಷನ್ ಏನಿದೆಯೋ ಅದನ್ನು ಹೇಳ್ಕೊಳ್ತಾ ಬ್ಯೂಟಿ ಎನ್ಹಾನ್ಸ್ ಆಗೋದು, ಸ್ಟಡಿ ಇಂಪ್ರೂವ್ ಆಗೋದು, ಆ ರೀತಿಯಾಗಿ ಹೇಳ್ಕೊಳ್ತಾ ಹಚ್ಕೊಂಡ್ರೆ ಆಯಿತು, ಇದು ವರ್ಕ್ ಆಗುತ್ತೆ. ಸೊ ಯಾರೆಲ್ಲ ಕಾಂತಾರ ಮೂವಿನ ನೋಡಿದ್ರಿ, ಓಕೆ, ಕಮೆಂಟಲ್ಲಿ ತಿಳಿಸಿ, ಕಾಂತಾರ ಅಂತ ಕಮೆಂಟಲ್ಲಿ ತಿಳಿಸಿ. ಅಲ್ಲಿ ನೀವು ವಾಂಟ್ಸ್ನ ನೋಡಿರ್ಬೋದು, ಈ ಥರದ ವಾಂಟ್ಸ್. ಇದು ನನ್ನ ವಾಂಟ್. ಸೊ ಕೆಲವೊಂದು ಸತಿ ನಾನು ಕೆಲವೊಂದನ್ನು ಅರ್ಥ ಮಾಡಿಸೋದು ಕಷ್ಟ ಆಗುತ್ತೆ, ಹಾಗಾಗಿ ಎಕ್ಸಾಂಪಲ್ಸ್ನ ಕೊಡ್ತೀನಿ. ನೀವು ಆ ಯಾವುದು ಲಾಸ್ಟ್ ಸೀನಲ್ಲಿ ನೋಡಿರಬಹುದು, ಆ ಒಂದು ರಾಜನನ್ನು ಅವರೊಂದು ವಾಂಡಿಂದ ಚುಚ್ತಾರೆ. ವಯಸ್ಸಾದ ಒಬ್ಬರು ವ್ಯಕ್ತಿ ಈ ಒಂದು ವಾಂಡಿಂದ ಚುಚ್ತಾರೆ, ಅಲ್ಲಿ ಮುಂದೆ ಕ್ರಿಸ್ಟಲ್ ಇರುತ್ತೆ, ಅದು ಕ್ಲಿಯರ್ ಕ್ವಾರ್ಟ್ಸ್. ಹಾಗೆಯೇ ನೀವು ಆ ಒಂದು ಕಾಡು ಮನುಷ್ಯರನ್ನ ನೀವು ಅಬ್ಸರ್ವ್ ಮಾಡಿದ್ದೆ ಆದರೆ ಅಲ್ಲೂ ಅಷ್ಟೇ ಅವ್ರ ಹತ್ರ ಎಲ್ಲ ವಾಂಡ್ಸ್ ಇರುತ್ತೆ ಅವ್ರ ಕೈಯಲ್ಲಿ, ಎಲ್ಲದರಲ್ಲೂ ಕ್ಲಿ ಕ್ರಿಸ್ಟಲ್ಲು, ಕಲ್ಲು, ಕಲ್ಲೇ ಅದು ಆ್ಯಕ್ಚುಲಿ ಕ್ರಿಸ್ಟಲ್, ಅದನ್ನು ಅವರು ಇಟ್ಟಿರ್ತಾರೆ. ಸೊ ಆ ಇದರಲ್ಲಿ ಅಷ್ಟು ಪವರ್ ಇರುತ್ತೆ. ಸೊ ನಾನು ದೊಡ್ಡ ವಾಂಡೂ ಇದೆ ಮನೆಯಲ್ಲಿ, ಬಟ್ ಇದು ವಿಡಿಯೋದಲ್ಲಿ ತೋರ್ಸೋಕ್ಕಾಗಲ್ಲ. So I am using my small wand. ಇದು ನನ್ನ ವಾಂಡ್. ಸೊ ಮ್ಯಾಜಿಕ್ ವಾಂಡ್ ಅಂತಲೂ ಕರಿತೀವಿ ಇದನ್ನು ನಾವು. ಸೊ ಇದು ನಮಗೆ ಗೈಡ್ ಮಾಡುತ್ತೆ ಟೈಮಿಗೆ ತಕ್ಕಂಗೆ. ಸೊ ಇದು ಏನಕ್ಕೆ ಅಂದರೆ ಈಗ ಬಂದಿರೋ ಮೂವಿಗೆ ರಿಲೇಟ್ ಆಗುತ್ತೆ ಆ್ಯಂಡ್ ನಿಮ್ಗೆ ಅರ್ಥ ಆಗುತ್ತೆ ಅನ್ನೋದಕ್ಕೆ ಎಕ್ಸಾಂಪಲ್ ಕೊಟ್ಟೆ. ಮತ್ತು ಎಷ್ಟೋ ಸತಿ ನಾನು ರೀಡಿಂಗ್ಸ್ನ ಮಾಡಬೇಕಾದ್ರೆ ನಿಮ್ಮ ಗುರುಗಳ ಸಂದೇಶ, ಗುರು ರಾಘವೇಂದ್ರ ಸ್ವಾಮಿ ಸಂದೇಶ ಮಾಡಿರ್ತೀನಿ. ಅದು ಬಿಟ್ಟರೆ ಮಹಾದೇವನ ಸಂದೇಶ ಅಂತ ಮಾಡಿರ್ತೀನಿ. ಅದಕ್ಕೆಲ್ಲ ಸ್ವಲ್ಪ ಕಮ್ಮಿ ವ್ಯೂಸ್ ಬರುತ್ತೆ, ನನಗೆ ಬೇಜಾರಿಲ್ಲ. ಲವ್ ರೀಡಿಂಗು ಮತ್ತು ಜನರಲ್ ರೀಡಿಂಗ್ ಏನು ಮಾಡಿರ್ತೀನಲ್ಲ, ಈ ಮಂತ್ ವೈಸು, ರಾಶಿ ವೈಸು, ಅದಕ್ಕೆಲ್ಲ ತುಂಬ ವ್ಯೂಸ್ ಬರುತ್ತೆ. ಯಾವಾಗ ನಾನು ದೇವ್ರ ಬಗ್ಗೆ ಅಥವಾ ದೇವ್ರ ಸಂದೇಶ ಅಂತ ಮಾಡುವಾಗ ಕಡಿಮೆ ವ್ಯೂಸ್ ಬರುತ್ತೆ.
ಯಾಕೆ ಅಂತಂದರೆ ಗೊತ್ತಿಲ್ಲ ನನಗೆ, ಬಟ್ ಕಾಂತಾರ ಮೂವಿಗೆ ಅಷ್ಟೊಂದು ಪಾಪ್ಯುಲಾರಿಟಿ ಸಿಗ್ತಾ ಇದೆ. ಸೊ ಯಾರಿಗೆ ರೀಚ್ ಆಗಬೇಕು ಅವ್ರಿಗೆ ರೀಚ್ ಆಗ್ತಿದೆಯೋ ಇಲ್ವೋ ನಂಗೆ ಗೊತ್ತಿಲ್ಲ, ಬಟ್ ನನಗೆ ಆ್ಯಕ್ಸಸ್ ಇರೋವಂಥ ಯಾರು ವಾಚ್ ಮಾಡ್ತಿದ್ರೋ ನಿಮಗೆ ಆದಷ್ಟು ನಾನು ದೈವಗಳ ಮೆಸೇಜನ್ನು ಕೊಡೋದಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. Please support me. And ಎಷ್ಟೋ ಸತಿ ನಾನು ಕಮೆಂಟಲ್ಲಿ ಸಾರಿ ಮೆಸೇಜಲ್ಲಿ ಹೇಳಿರ್ತೀನಿ, ನೀವು ನಂಬಿರುವಂತಹ ದೇವರು, ಗುರುಗಳು, ಏಂಜಲ್ಸ್ ಇವರಿಂದ ಸಂದೇಶ ಅಂತ ಮೆಸೇಜ್ ಹಾಕಿರ್ತೀನಿ, ಅಂದರೆ ಟೈಟಲ್ ಹಾಕಿರ್ತೀನಿ. ಅದಕ್ಕೂ ಅಷ್ಟೇ ತುಂಬ ಕಡಿಮೆ ವ್ಯೂಸ್ ಬರುತ್ತೆ. ದಯವಿಟ್ಟು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಈ ಮಹಾದೇವನ ಸಂದೇಶ ಅಂದರೆ ಶಿವನ ಸಂದೇಶ, completely I agree, yes. But ನೀವು ನಿಮ್ಮ ಊರು, ನಿಮ್ಮ ದೇವರು ಇದನ್ನೆಲ್ಲ ನೀವು ನಂಬ್ತೀರಾ ಅಂತಂದರೆ ನಿಮಗೆ ನೀವು ಕ್ವಶನ್ ಮಾಡ್ಕೊಳ್ಳಿ. ನಿಮ್ಮ ಕುಲದೇವತೆ ಯಾರು, ನಿಮ್ಮ ಗ್ರಾಮ ದೇವತೆ ಯಾರು, ಕ್ಷೇತ್ರಪಾಲಕ ಯಾರು, ಮತ್ತು ಇಷ್ಟ ಇಷ್ಟ ದೇವರು ಯಾರು. ಇದು ಮಂಗಳೂರು ಸೈಡು, ಕೇರಳ ಸೈಡ್ ಅವ್ರಿಗಿರುತ್ತೆ, ನಮ್ಮ ಕಡೆ ಎಲ್ಲ ಆ ಥರ ಇಲ್ಲ ಇರೋದಿಲ್ಲ ಅಂತ ಹೇಳ್ಕೊಳ್ಳೋವಂಥವ್ರು ಅಥವಾ ಉತ್ತರ ಕರ್ನಾಟಕದವರು ಅಥವಾ ಬೇರೆ ಕಡೆ ಇರೋವಂಥವರಿಗೆ ನಾನು ಕೇಳೋದು, ನಿಮಗೂ ಊರ ದೇವತೆ ಅಂತ, ಗ್ರಾಮ ದೇವತೆ ಅಂತ ಇರ್ತಾರೆ, ಮತ್ತು ಕುಲದೇವರು ಅಂತಲೂ ಇರ್ತಾರೆ, ಇಷ್ಟ ದೇವರು ಅಂತಲೂ ಇರ್ತಾರೆ. ಸೊ ಅದು ಯಾರು ಅಂತ ಐಡೆಂಟಿಫೈ ಮಾಡ್ಕೊಳ್ಳಿ. ನಿಮ್ಗೆ ಇನ್ನೂ ಅದ್ರ ಬಗ್ಗೆ ಗೊತ್ತಿಲ್ಲ ಅಂದರೆ ನಿಮ್ಮ ಅಜ್ಜಿ ತಾತನ ತೇ ಕೇಳಿ ತಿಳ್ಕೊಳ್ಳಿ. ನೀವು ಗ್ರಾಮ ದೇವರನ್ನ, ಕುಲದೇವರನ್ನ ಪೂಜಿಸಿಲ್ಲ ಅಂದರೆ ಅವೆಲ್ಲ ತೊಂದರೆಗಳಾಗತ್ತೆ. ಸೊ ಆ ಒಂದು ಮೆಸೇಜ್ ನಾನು ಕೊಡಬೇಕಾದ್ರೆ ಕೆಲವೊಂದು ದೇವರ ಹೆಸರನ್ನ ತಗೊಂಡಿರ್ತೀನಿ. ಯಾವುದು ನಿಮ್ಮ ಗುರು ಮತ್ತು ನೀವು ನಂಬಿರೋ ದೇವರು ಅಂತೆಲ್ಲ ಮೆನ್ಷನ್ ಮಾಡುವಾಗ ಯಾವುದೋ ಒಂದು ದೇವರ ಸಂದೇಶ ಇರುತ್ತೆ, ಬಟ್ ಅದಕ್ಕೆ ತುಂಬ ಕಡಿಮೆ ವ್ಯೂಸ್ ಬರುತ್ತೆ, ನೋ ಪ್ರಾಬ್ಲಮ್. ಬಟ್ ಇದು ನನ್ನ ಇಷ್ಟ ದೇವರಾದಂಥ ಶಿವನ ಸಂದೇಶ ಆಗಿರುತ್ತೆ. ಓಪನ್ ಮೈಂಡೆಡ್ ಆಗಿ ಒಂದು ರೀಡಿಂಗ್ನ ನೋಡಿ. Take what resonate to you, leave behind which is not resonating to you. ಯಾವಾಗ ಫಸ್ಟ್ ಟೈಮ್ ನೋಡ್ತಿರೋ ಆವಾಗ ಇದು ರೆಸೊನೇಟ್ ಆಗುತ್ತೆ. ಮಹದೇಶ್ವರ, ಮಾತಾರ, ಶ್ಯಾಮಕಾಲಿ. ಆಮೇಲೆ ಕಾಟು ಶ್ಯಾಮ್ ಅಂತಲೂ ನಾನು ರೀಡಿಂಗ್ಸ್ನ ಮಾಡಿದ್ದೆ ಅವಾಗೆಲ್ಲ. ಕಾಟು ಶ್ಯಾಮ್ ಬಾಬಾನ ತುಂಬ ನಂಬಿದ್ರೆ ತುಂಬ ಒಳ್ಳೊಳ್ಳೆ ರಿಸಲ್ಟ್ ಸಿಗತ್ತೆ. ಕಾಟು ಶ್ಯಾಮ್ ಬಾಬಾ ನಾರ್ತಲ್ಲಿ, ಹಾಗೆ ಇದು ಶ್ಯಾಮ್ ಕಾಲಿ ಅವ್ರದ್ದೇ ಒಂದು ಅವತಾರ ಇದು. ನೋಡೋಣ ನಿಮ್ಮ ದೇವರ ಅಂದರೆ ಮಹಾದೇವನ ಸಂದೇಶ.
Going with the flow, moment to moment, past lives, abundance, conditioning. So ಶಿವನ ಸಂದೇಶ, ಮಹಾದೇವನ ಸಂದೇಶದ ಬಗ್ಗೆ ನಾನಿಲ್ಲಿ ಹೇಳಬೇಕು ಅಂದರೆ, ಮೊದಲಿಗೆ ಪಾಸ್ಟ್ ಲೈಫಿಂದ ಒಂದಷ್ಟು ನಿಮಗೆ ರಿಕಾಲ್ ಆಗ್ತಾ ಇದೆ. ನನಗೇನು ಇದು ಹೊಸ ವಿಷಯ ಅಲ್ಲ, ಯಾಕಂದರೆ ಅಕ್ಟೋಬರ್ ಮಂತಲ್ಲಿ, ಅಂದರೆ ಯಾವಾಗ ನಾವು ಪಿತೃಪಕ್ಷ ಇದನ್ನು ಮಾಡ್ತೀವೋ, ಟೋಟಲ್ ಆಗಿ ಫಾರ್ಟಿ ಡೇಸ್ ನಿಮ್ಮ ಆನ್ಸಿಸ್ಟರ್ಸು ಭೂಮಿಗೆ ಬಂದಿರ್ತಾರೆ, ನಿಮ್ಮ ಸುತ್ತಮುತ್ತ ಇರ್ತಾರೆ, ಅಥವಾ ನಿಮ್ಮ ಪಾಸ್ಟ್ ಲೈಫಿಂದ ಯಾರಾದರೂ ಬಂದಿರ್ತಾರೆ. ಸೊ ಆ ಎನರ್ಜೀಸ್ ಹೈ ಇರುತ್ತೆ. ನಾನು ಕಾಳಾಷ್ಟಮಿ ಬಗ್ಗೆನೂ ಶೇರ್ ಮಾಡಿದ್ದೀನಿ. ಸೊ ನೆಗೆಟಿವ್ ಎನರ್ಜೀಸೂ ಇರಬಹುದು. ಸೊ ಇದ್ರ ಬಗ್ಗೆನೇ ಹೇಳೋದಾದರೆ, ದೇವರಿದ್ದಾರೆ ಅಂದರೆ ದೆವ್ವಗಳು ಇರ್ತವೆ, ಅಥವಾ ಬ್ಲ್ಯಾ ಗುಡ್ ಮ್ಯಾಜಿಕ್ ಇದೆ ಅಂದರೆ ಬ್ಲ್ಯಾಕ್ ಮ್ಯಾಜಿಕ್ಕೂ ಇರುತ್ತೆ. ಸೊ ಇಲ್ಲಿ ಏನಾಗ್ತಿದೆ ಅಂದರೆ, ಪಾಸ್ಟ್ ಮೆಮೊರೀಸ್ ಆಗಿರಬಹುದು ಅಥವಾ ಪಾಸ್ಟ್ ಲೈಫಿಂದ ಆಗಿರ್ಬೋದು. ಅಂದರೆ ಹೋದ ಜನ್ಮ ಅಂತಲೇ ಅಲ್ಲ, ಪಾಸ್ಟ್ ಲೈಫ್ ಅಂದರೆ ನೀವು ಯಾರನ್ನ ಮರೆತು ಬಿಟ್ಟಿರ್ತೀರೋ ಅವ್ರು ವಾಪಸ್ ಬರುವಂಥದ್ದು, ಅಥವಾ ನೀವು ಯಾರನ್ನ ನೀವು ಕ್ಷಮಿಸಿರೋದಿಲ್ವೋ ಅವ್ರು ನಿಮಗೆ ಮತ್ತೆ ಸೇಡ್ ತೀರಿಸ್ಕೊಳಕ್ಕೆ ನಿಮ್ಮ ಜೀವನದಲ್ಲಿ ಬರುವಂಥದ್ದು, ಅಥವಾ ಯಾರನ್ನ ನೀವು ಹೇಟ್ ಮಾಡ್ತಿರ್ತೀರೋ ಅವರು ಅವ್ರು ನಿಮಗೆ ಪದೇ ಪದೇ ಕಣ್ಮುಂದೆ ಬರುವಂಥದ್ದು. ಆ ಥರದ್ದು ಹೇಳ್ತಾ ಇದ್ದೀನಿ. ಆ ಥರದ ಪ್ಯಾಟ್ರನ್ ನಡೀತಾ ಇದೆ. ಪ್ಲೀಸ್ ಅದನ್ನು ಕಟ್ ಆಫ್ ಮಾಡಿ. ನೀವು ಕಟ್ ಆಫ್ ಅದನ್ನು ಮಾಡಿಲ್ಲ ಅಂತಂದರೆ ಆ ಪ್ಯಾಟ್ರನ್ ರಿಪೀಟ್ ಆಗ್ತಾ ರಿಪೀಟ್ ಆಗ್ತಾ ನಿಮಗೊಂದು ನಿಮ್ಮ ಅವರ ಡಿಸ್ಟರ್ಬ್ ಆಗುತ್ತೆ. ನಿಮ್ಮ ಅವರ ಡಿಸ್ಟರ್ಬ್ ಆಯಿತು ಅಂದರೆ ಯಾವ ವಿಷಯವನ್ನು ನೀವು ಮ್ಯಾನಿಫೆಸ್ಟ್ ಮಾಡೋಕ್ಕಾಗೋದಿಲ್ಲ, ಯಾವ ವಿಷಯವನ್ನು ಅಚೀವ್ ಮಾಡೋಕ್ಕಾಗೋದಿಲ್ಲ, ಬ್ಲಾಕೇಜಸ್ ಕ್ಲಿಯರ್ ಕ್ಲಿಯರ್ ಆಗೋದಿಲ್ಲ. ಎಷ್ಟೋ ಸತಿ ನಾನು ಪ್ಯಾಟ್ರನ್ ನೋಡುವಾಗ, ಆಕಾಶಿಕ್ ರೀಡಿಂಗ್ ಎಲ್ಲ ನೋಡುವಾಗ, ತಂದೆ ತಾಯಿ ಬ್ಲಾಕೇಜಸ್ ಏನಿರುತ್ತೆ ಅಂತಂದರೆ, ನಾವು ನಮ್ಮ ನಮ್ಮ ಸಮ್ ನಮ್ಮ ಸಮಾಜ ಇಷ್ಟೇ ಇರೋದು, ನಾವು ಇಷ್ಟೇ ದುಡಿಯೋದು, ದಿನ ಕೂಲಿ ಮಾಡಿ ತಿಂತೀವಿ ನಾವು, ಆದರೆ ನಮಗೆ ಬೇರೆ ಇದು ಏನು ಬೇಡ ಅನ್ನುವಂಥ ಒಂದು ಮೈಂಡ್ಸೆಟ್ಟಲ್ಲಿ ಇರ್ತಾರೆ. ಮಕ್ಕಳಾದವ್ರು ನೀವು ಸಹ ಅದನ್ನೇ ಯೋಚನೆ ಮಾಡ್ತಿರ್ತೀರ. ನಾನು ರೀಡಿಂಗ್ಸ್ ಹಾಕಿದಾಗಲೂ ಕೆಲವೊಬ್ರು ಹೇಳ್ತಿರ್ತಾರೆ, ನೀವು ಕಷ್ಟಪಟ್ಟು ದುಡಿಬೇಕು ಅಂತ ನನಗೆ ಹೇಳ್ತಿರ್ತಾರೆ. ಬಟ್ ಯಾರಿಗೆ ನಾನು ಪರ್ಸ್ನಲಾಗಿ ಪರಿಚಯ ಇದ್ದೀನೋ, ನನ್ನ ಪ್ರೊಫೆಷನ್ ಐದು ಪ್ರೊಫೆಷನ್ ಇದೆ ನಂದು ಟೋಟಲಾಗಿ, not only tarot reading. ಯಾರು ನನ್ನ ಪರ್ಸ್ನಲಿ ಗೊತ್ತಿದ್ದಾರೋ ಅವ್ರಿಗೆ ಹೇಳ್ತಾ ಇದ್ದೀನಿ, ಯಾರು ಕಷ್ಟಪಟ್ಟು ದುಡಿ ಅಂತ ಹೇಳ್ತಿರ್ತಾರಲ್ಲ ಅವ್ರಿಗೆ ಹೇಳ್ತಾ ಇದ್ದೀನಿ. ಯಾಕಂದರೆ ಒಂದು ಕರ್ಮದ ದಾರಿ ಆಗಿರುತ್ತೆ, ಒಂದು ಇದೇನು ಕರ್ಮದ ದಾರಿ, ಒಂದು ಚಾಯ್ಸ್, ಪ್ಯಾಷನ್ ಅನ್ನುವಂಥದ್ದಿರುತ್ತೆ, ಇನ್ನೊಂದು ಫ್ಯಾಮಿಲಿ ಟ್ರೀಯಿಂದ ಬಂದಿರುವಂಥದ್ದಿರುತ್ತೆ, ಇನ್ನೊಂದು ನಿಮ್ಮ ಏನಂತಾರೆ ಚಾಯ್ಸ್ ಆಗಿರುತ್ತೆ, ಅಥವಾ ಏನಂತಾರೆ ಕೈಗೆ ಸಿಕ್ಕಿದ್ದು ಅವಕಾಶ ಬಳಸ್ಕೋಬೇಕು ಅಂತಾರಲ್ಲ ಆ ರೀತಿ ಇರಬಹುದು. There is a so many things. ಕೆಲವೊಬ್ರು ಏನು ಅಂದರೆ, ನಾನು ಇರೋದೇ ನೈನ್ ಟು ಫೈವ್ ಜಾಬ್ಗೆ ಹೋಗೋದಕ್ಕೆ, ನಾನು ಇರೋದೇ ಗೌರ್ಮೆಂಟ್ ಜಾಬ್ ತೊಗೊಳೋದಕ್ಕೆ, ನಾನು ಇರೋದೇ ಮನೆ ಕೆಲಸ ಮಾಡೋದಕ್ಕೆ ಅಂತ ತಿಳ್ಕೊಂಡ್ಬಿಟ್ಟಿರ್ತಾರೆ. ಪ್ಲೀಸ್ ಆ ಒಂದು ಪ್ಯಾಟ್ರನ್ನ ಬ್ರೇಕ್ ಮಾಡಿ. ಮೇ ಬಿ ನೀವಿಲ್ಲಿ ತಾರಾ ಮಂತ್ರನ ಚಾಂಟ್ ಮಾಡ್ತಿರ್ಬಹುದು. ಇದು ನೋಡಿ, ಇದನ್ನು ನಾವು ಅಗೇಟ್ ಅಂತ ಕರಿತೀವಿ, ನೋಡ್ಬೋದು. ಅಗೇಟೆ ಇದು ನೋಡಿ, ಇದು ಅಗೇಟೆ, ಇದು ಅಗೇಟೆ, ಇದರಿಂದನೇ ಇದು ಆಗಿರೋದು. ಸೊ ಇದರಲ್ಲಿ ನಾವು ಏನಾದರೂ ಬರೆದಿಟ್ರೆ, ಇದು ಬ್ಲೂ ತಾರ ಮಂತ್ರ, ಬ್ಲೂ ತಾರಾಗೆ ಸಂಬಂಧಿಸಿರುವಂಥ ಅಗೇಟ್ ಇದು. ಸೊ ಇದರಲ್ಲಿ ಏನಾದರೂ ವಿಶ್ನ ಬರೆದಿಟ್ರೆ ಅದು ಫುಲ್ಫಿಲ್ ಆಗೋದಕ್ಕೆ ಮಾ ತಾರ ಹೆಲ್ಪ್ ಮಾಡ್ತಾರೆ. ಮಾ ತಾರ ಮಂತ್ರಗಳನ್ನು ನಾನು ಅಪ್ಲೋಡ್ ಮಾಡಿದ್ದೀನಿ, ನಿಮಗೆ ಗೊತ್ತಿಲ್ಲ ಅಂದರೆ ಅದನ್ನು ಪಠನೆ ಮಾಡಿ ನಿಮ್ಮ ಇಚ್ಛೆಗಳನ್ನು ನೀವು ಅದನ್ನು ನಿಜ ಮಾಡಿಸ್ಕೋಬಹುದು. ಇನ್ನು ಮಾ ಕಾಲಿ ಮೆಸೇಜಲ್ಲಿ ಏನು ಬರ್ತಾ ಇದೆ ನಿಮಗೆ ಅಂತಂದರೆ, ಮೇ ಬಿ ಈ ಒಂದು ದೇವಿಯ ಆರಾಧನೆಯಲ್ಲಿ ನೀವು ಕೆಂಪು ಹೂಗಳನ್ನು ಕೊಟ್ಟಿರಬಹುದು, ಅದರಿಂದ ದೇವಿ ಪ್ರಸನ್ನ ಆಗಿದ್ದಾರೆ ನಿಮ್ಮ ಜೀವನದಲ್ಲಿ. ಮಹಾದೇಶ್ವರ ಬ್ಲೆಸ್ಸಿಂಗ್ಸ್ ಏನಿದೆ ಅಂದರೆ, ನಿಮ್ಮ ಲೈಫಲ್ಲಿ ಪೀಸ್ ಅನ್ನೋದು ಮಿಸ್ ಆಗಿದೆ, ನೆಮ್ಮದಿನೇ ಇಲ್ಲ, ನನಗೆ ತುಂಬ ಕಷ್ಟ ಆಗ್ತಿದೆ, ಮೈಂಡಲ್ಲಿ ಬ್ಲಾಕೇಜಸ್ ಇದೆ ಅನ್ನೋಂಥವ್ರು ದಯವಿಟ್ಟು ಮೆಡಿಟೇಷನ್ ಮಾಡಿ. ನಾನು ಶರತ್ ಪೂರ್ಣಿಮಾ ಪರಯುಕ್ತ ಆರನೇ ತಾರೀಖು ಅಕ್ಟೋಬರ್ ಈ ಒಂದು ಮೆಡಿಟೇಷನ್ನ ಇಟ್ಟಿದ್ದೀನಿ. ಆರು ಗಂಟೆಯಿಂದ ಏಳು ಗಂಟೆ ಸಂಜೆ ಇರುತ್ತೆ. ಇಷ್ಟ ಇರೋರು ಜಾಯಿನ್ ಆಗಿ. ಮತ್ತು ಇದು ಒಂದು ಅಮೃತ ಗಳಿಗೆ ಅಂತಲೇ ಹೇಳಬಹುದು. ಇಲ್ಲಿಂದ ಕಾರ್ತಿಕ ಮಾಸ ಶುರುವಾಗುತ್ತೆ. ಅಲ್ಲಿ ಮಾಡಬೇಕಾಗಿರೋ ರಿಚುವಲ್ಸ್ನೂ ಸಹ ನಾನು ಹೇಳ್ಕೊಡ್ತೀನಿ. ಅದನ್ನು ನೀವು ಫಾಲೋ ಮಾಡಿದ್ದೆ ಆದರೆ ನಿಮ್ಮ ಪ್ಯಾಟ್ರನ್ ಚೇಂಜ್ ಮಾಡ್ಕೋಬಹುದು. ಗೋಯಿಂಗ್ ವಿತ್ the flow ಇದು ಆಲ್ರೆಡಿ ನೀವು ಮಾಡ್ತಾ ಇದ್ದೀರಾ. ನೀವು ಗೋಯಿಂಗ್ ವಿತ್ the flow ಮಾಡ್ತಾ ಇದ್ದರೆ ನೋಡ್ಬೋದು ಈ ಒಂದು ವ್ಯಕ್ತಿಯ ಪ್ಯಾಟ್ರನ್ ಏನಿದೆ ಎಲ್ಲ ಒಂದೇ ಕಲರ್ ಇದೆ ಕಾರ್ಡಲ್ಲಿ. ಅದೇ ನೀವು ಬೇರೆ ಕಾರ್ಡ್ ನೋಡಿ ಎಷ್ಟು ಕಲರ್ಫುಲ್ ಆಗಿದೆ. ನೀವು ಗೋಯಿಂಗ್ ವಿತ್ the flow ಅಲ್ಲಿ ಸೇಮ್ ವ್ಯಕ್ತಿ ಅಥವಾ ಸೇಮ್ ಸಿಚುವೇಶನ್ನೇ ಅಟ್ರಾಕ್ಟ್ ಮಾಡ್ತಿದ್ದೀರಾ. Please correct that. Business ಮಾಡ್ತಾ ಇದ್ದೀನಿ, ಲಾಭ ಬರ್ತಾ ಇಲ್ಲ. ಜಾಬ್ಗೆ ಹೋಗ್ತಾ ಇದ್ದೀನಿ, ಹೈಕ್ ಅಥವಾ ಪ್ರಮೋಷನ್ ಸಿಗ್ತಾ ಇಲ್ಲ. ನಾನು ಏನಂತಾರೆ ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡ್ತಿದ್ದೀನಿ, ಅಂದರೆ ಆ್ಯಕ್ಟಿಂಗ್ ಫೀಲ್ಡಲ್ಲಿ ಇದ್ದೀನಿ, ಚಾನ್ಸ್ ಸಿಗ್ತಾ ಇಲ್ಲ. ಈ ಥರ ನಿಮ್ಗೇನಾದರೂ ಇದೇ ರಿಪೀಟೆಡ್ ಪ್ಯಾಟರ್ನ್ ಆಗಿದೆ ಅಥವಾ ಪ್ರೀತಿ ಮಾಡ್ತಾ ಇದ್ರೆ ಆ ವ್ಯಕ್ತಿ ನಿಮ್ಮ ಜೀವನದಿಂದ ದೂರ ಆಗ್ತಿದ್ದಾರೆ. ಈ ಪ್ಯಾಟ್ರನ್ನ ಬ್ರೇಕ್ ಮಾಡಬೇಕು. ಸ್ಟೆಪ್ ಮೂಮೆಂಟ್ ಟು ಮೂಮೆಂಟ್, ಒಂದೇ ಸತಿ ಆಗೋದಿಲ್ಲ ಯಾವುದನ್ನು. Step by step you have to take action ನಿಮ್ಮ ಜೀವನದಲ್ಲಿ. ಇಲ್ಲಿ ಒಂದು ಮಾಂಕ್ ಥರ ಅವರು ಡ್ರೆಸ್ ಮಾಡ್ಕೊಂಡಿದ್ದಾರೆ, ಅಂದರೆ ಒಂದು ಕರಾಟೆ ಆಡೋ ಥರ ಅಥವಾ ಚೈನೀಸ್ ಇದ್ರ ಥರ ಡ್ರೆಸ್ ಹಾಕ್ಕೊಂಡಿದ್ದಾರೆ. ಇದರಲ್ಲಿ ನೋಡ್ಬೋದು ಬ್ಲ್ಯಾಕ್ ಕಲರ್ ಬಾರ್ಡ್ರ್ ಇದೆ, ವೈಟ್ ಕಲರ್ ಡ್ರೆಸ್ ಇದೆ. ಇದೇನು ಹೇಳುತ್ತೆ ಅಂದರೆ ಎಲ್ಲ ಮನುಷ್ಯನಲ್ಲೂ ಪಾಸಿಟಿವ್ ನೆಗೆಟಿವ್ ಎರಡೂ ಇರುತ್ತೆ. ನೀವು ಯಾವಾಗಲೂ ನಿಮ್ಮ ಪಾಸಿಟಿವ್ ಸೈಡ್ನೇ ಜಾಸ್ತಿ ತೋರಿಸೋದು. ನೋಡ್ಬೋದು ಇಲ್ಲಿ ವೈಟ್ ಡ್ರೆಸ್ ಪಾಸಿಟಿವ್ನೇ ತೋರಿಸೋದು, ಅವರಿಗೆ ಪಾಸಿಟಿವ್ನೇ ಇಂಪ್ರೆಸ್ ಮಾಡೋದಕ್ಕೆ ಟ್ರೈ ಮಾಡ್ತಾ ಹೋದರೆ it takes more time. ಎಲ್ಲೆಲ್ಲಿ ನೋ ಹೇಳಬೇಕು ಅನ್ನೋದು ಸಹ ಗೊತ್ತಿರಬೇಕು. ಎಲ್ಲೆಲ್ಲಿ ನನ್ನ ಕೈಲಿ ಇದಾಗೋದಿಲ್ಲ, ನನಗಿದು ಇಷ್ಟ ಇಲ್ಲ ಅನ್ನೋದನ್ನು ಸಹ ನೀವು ಹೇಳ್ಕೋಬೇಕಾಗತ್ತೆ. ಸುಮ್ಮನೆ ಎಲ್ಲರೂ ಮಾಡ್ತಿದ್ದಾರೆ ಅಂತ ನಾನು ಮಾಡೋದು, ಎಲ್ಲರೂ ಜೆಮಿನಿಯಿಂದ ಫೋಟೋ ತೆಗಿತಾ ಇದ್ದಾರೆ ನೀವು ಫೋಟೋ ತೆಗಿಯೋದು, ಎಲ್ಲರೂ ಯಾವುದೋ ಒಂದು ಟ್ರೆಂಡಿಂಗ್ ರೀಲ್ ಮಾಡ್ತಿದ್ದಾರೆ ನೀವು ಮಾಡೋದು, ಎಲ್ಲರೂ ಹೋಗಿ ಅಲ್ಲಿ ಏನು ಗಿರಿ ಪ್ರದಕ್ಷಿಣೆ ಮಾಡ್ತಿದ್ದಾರೆ ನೀವು ಮಾಡೋದು. ಅದೆಲ್ಲ ಆ್ಯಕ್ಚುಲ್ ಕಾಲಿಂಗ್ ಇರಬೇಕು, ಆ್ಯಕ್ಚುಲ್ ನಿಮ್ಗೆ ಅದು ಕನೆಕ್ಟ್ ಆಗಬೇಕು ಅಂದರೆ ಮಾತ್ರ ಮಾಡಿ. ಎಲ್ಲರೂ ಮಾಡ್ತಿದ್ದಾರೆ ಅಂತ ಮಾಡಿದ್ರೆ it take more time.
ಪ್ಲೀಸ್ ಅದನ್ನು ಅನಲೈಸ್ ಮಾಡ್ಕೊಳ್ಳಿ. ಆ್ಯಂಡ್ ಅಬಂಡನ್ಸ್ ಅನ್ನುವಂಥ ಕಾರ್ಡ್ ಇಲ್ಲಿ ಏನು ಹೇಳ್ತಾ ಇದೆ ಅಂತಂದರೆ, ನಿಮ್ಮ ಜೀವನದಲ್ಲಿರುವಂಥ ಅಬಂಡನ್ಸ್ನ ನೀವು ಗುರುತಿಸ್ತಾ ಇಲ್ಲ, ಗ್ರ್ಯಾಟಿಟ್ಯೂಡ್ ಹೇಳ್ತಾ ಇಲ್ಲ, ಗ್ರ್ಯಾಟಿಟ್ಯೂಡ್ ಅನ್ನೋದು ಮಿಸ್ಸಿಂಗ್ ಇದೆ. ಕಂಫರ್ಟ್ ಬೇಕು, ಹಣ ಬೇಕು, ಆದರೆ ನಿಮಗೆ ಕಮ್ಯುನಿಕೇಷನ್ ಇಲ್ಲ. ಯಾರ ಹತ್ರನೂ ಸರಿಯಾಗಿ ನೀವು ಕಮ್ಯುನಿಕೇಷನ್ ಮಾಡೋದಿಲ್ಲ. ತುಂಬ ಜನನ ನಾನು ಪರ್ಸ್ನಲ್ ಆಗಿ ಮಾತಾಡಿಸಿದ್ದೀನಿ, ಅಂದರೆ ನನ್ನ ಪರಿಚಯ ಅವ್ರಿಗಿರೋದಿಲ್ಲ. ಇನ್ ಜನರಲ್ ವೇಯಲ್ಲಿ ನಾನು ಹೊರಗಡೆ ಹೋದಾಗ ಪರಿಚಯ ಮಾಡುವಾಗ, ಮಾತಾಡಿಸುವಾಗ ಅವರು ಯಾವುದೇ ರೀತಿಯ ಒಂದು ಒರಿಜಿನಾಲಿಟಿನ ಹೇಳ್ಕೊಳ್ಳೋದಿಲ್ಲ. ಬದಲಿಗೆ ಅವ್ರದ್ದು ಏನು ಪಾಸಿಟಿವಿಟಿ ಇದೆಯೋ, ಏನು ಗುಡ್ ಇದ್ದಾರೋ ಅದನ್ನು ಮಾತ್ರ ಅವರು ಸೋಕೇಶ್ ಮಾಡ್ತಿರ್ತಾರೆ. ನಾನು ಹೇಳೋದೇನು ಅಂತಂದರೆ, ಆ ಬ್ಯಾಡ್ ಸೈಡ್ ಏನಿದೆಯಲ್ಲ ಅದನ್ನು ಪಾಲಿಷ್ ಮಾಡ್ಕೊಳ್ಳಿ, ಇಲ್ಲ ಅದನ್ನು ಬಿಟ್ಬಿಡಿ. ನೀವು ಅದನ್ನು ಇಟ್ಕೊಂಡು ಇದನ್ನು ಪೋಸ್ ಮಾಡ್ತಾ ಇದ್ದರೆ you will not improve. Likewise conditioning card ಏನು ಹೇಳ್ತಾ ಇದೆ ಅಂದರೆ, ಕೆಲವೊಬ್ಬರು ನಿಮ್ಮ ಜೊತೆಗೇನೆ ಇದ್ದು ನಿಮ್ಮಿಂದನೇ ಕಲ್ತಿರುವಂಥ ವಿದ್ಯೆನ ನಿಮಗೆ ತಿರುಬಾಣ ಹಾಕ್ತಿದ್ದಾರೆ, <laughs> ಅಥವಾ ನಿಮ್ಮ ಜೊತೆಗೆ ಇದ್ದು ನಿಮ್ಮಿಂದ ದುಡ್ಡು ಸಂಪಾದನೆ ಮಾಡ್ಕೊಂಡಿದ್ದಾರೆ, ಬಟ್ ನಿಮಗೆ ಗ್ರ್ಯಾಟಿಟ್ಯೂಡ್ ತಿಳಿಸಿಲ್ಲ, ಅಥವಾ ನಿಮ್ಮ ಜೊತೆಗೆ ಇದ್ದು ನಿಮ್ಮ ವಿಷಯಗಳನ್ನು ಬೇರೆಯವರಿಗೆ ಸ್ಪ್ರೆಡ್ ಮಾಡ್ತಾ ಇದ್ದಾರೆ. Be careful. ಜೊತೆಗೆ ಇಲ್ಲಿ ದೇವಿ ಆರಾಧನೆ ಮಾಡುವಂಥವ್ರು ಜಾಸ್ತಿ ಜನ ಇದ್ದೀರಾ. ಇಲ್ಲಿ ನಾನು ಆ್ಯಕ್ಚುಲಿ ಮಹಾದೇವನ ಸಂದೇಶ ಮಾಡ್ತಾ ಇದ್ದೀನಿ, ಬಟ್ ಸ್ಟಿಲ್ ದೇವಿ ಆರಾಧನೆ ಮಾಡುವಂಥವ್ರು, ದೇವಿನ ಫಾಲೋ ಮಾಡುವಂಥವ್ರು ಜಾಸ್ತಿ ಜನ ಇದ್ದೀರಾ ಇಲ್ಲಿ. ಪೈಲ್ ಪೈಲಲ್ಲ, ಈ ಒಂದು ರೀಡಿಂಗ್ ನೋಡ್ತಾ ಇರೋವಂಥವ್ರು very all the best. Twenty twenty ಸಿಕ್ಸಲ್ಲಿ ಒಂದಷ್ಟು ಟಿಪ್ಸ್ ಟ್ರಿಕ್ಸ್ನ ನಾನು ಫಾಲೋ ಮಾ ಹೇಳ್ತಾ ಹೋಗ್ತೀನಿ, ದಯವಿಟ್ಟು ಫಾಲೋ ಮಾಡಿ. ಔಲ್ ಅನ್ನುವಂಥದ್ದು ತುಂಬ ಇಂಪಾರ್ಟೆಂಟ್. ಲಕ್ಷ್ಮೀ ದೇವಿಗೆ ಇದು ವಾಹನ. ಆ್ಯಂಡ್ ಯಾರ್ಯಾರ ಮನೇಲಿ ಔಲ್ ಇರುತ್ತೋ ಲಕ್ಷ್ಮಿ ಯಾವಾಗಲೂ ನೆಲೆಸಿರ್ತಾಳೆ. ಸೊ ಹಾಗಾಗಿ ಈ ಔಲ್ ಇಟ್ಟಿದ್ದೀನಿ. ಕೆಲವೊಬ್ಬರು ಕ್ವಶನ್ ಕೇಳಿದರೆ ನನಗೆ ಕಮೆಂಟ್ಸಲ್ಲಿ, ಅದಕ್ಕೆ ಇದನ್ನು ಎಕ್ಸ್ಪ್ಲೇನ್ ಮಾಡಿದೆ. So thank you. I hope ಈ ಒಂದು ರೀಡಿಂಗಿಂದ ನಿಮಗೆ ಇನ್ಸೈಟ್ಸ್, ಇನ್ಫಾರ್ಮೇಷನ್ ಸಿಕ್ಕಿದೆ, ಹೆಲ್ಪ್ಫುಲ್ ಆಗಿದೆ ಅಂತ. ಮತ್ತು ಈ ಒಂದು ದೀಪಾವಳಿಗೆ ನೀವು ಔಲ್ನ ಸಹ ಪರ್ಚೇಸ್ ಮಾಡಬಹುದು. Thank you, all the best.